ಕುರುಕುಲದ ರಣಕಲೆ ನೀನಾಗುವ ರಣರಂಗದಲ್ಲಿ ನರಬಲೆ. ಇಂದು ಈಗ ಶಕುನಿಗೆ ಆನಂದ ಪರಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ, ಈ ಕುರುಕ್ಷೇತ್ರದಿಂದ ಆನಂದ. ಕುರುಕ್ಷೇತ್ರದ ಸಂಗ್ರಾಮ ಗುರುಕುಲ ವಂಶವು ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ ಗುರುಕುಲ ವಂಶವು ನಿರ್ನಾಮ. ಪಾಂಡವರಿಗೆ ಜಯವೋ ಆ ಕೌರವರಿಗಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ, ಈ ಕುರುಕ್ಷೇತ್ರದಿಂದ ಆನಂದ. ಕೌರವ ಕುರಿಯನ್ನು ಕೊಬ್ಬಿಸುವೆ, ಕುರಿಯನ್ನು ರಣದಲ್ಲೂ ಬಲಿ ಕೊಡುವೆ. ಕೌರವ ಕುರಿಯನ್ನು ಕೊಬ್ಬಿಸುವೆ, ಆ ಕುರಿಯನ್ನು ರಣದೊಳು ಬಲಿ ಕೊಡುವೆ. ತರ್ಪಣ ನೀಡುವ ಸೋದರರೇ ನೆಮ್ಮದಿ ಹೊಂದಿರಿ ನೀವೆಲ್ಲ.
ತರ್ಪಣ ನೀಡುವ ಸೋದರರೇ, ನೆಮ್ಮದಿ ಹೊಂದಿರಿ ನೀವೆಲ್ಲ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ, ಈ ಕುರುಕ್ಷೇತ್ರದಿಂದ. ಸೇಡಿನ ಸರ್ಪದ ಹೆಡಮೆಟ್ಟೆ ಸರಸವನಾಡಲು ಬಯಸುವಯ ನಿನ್ <laughs> ಸೇಡಿನ ಸರ್ಪದ ಹೆಡಮೆಟ್ಟಿ ಸರಸವನಾಡಲು ಬಯಸುವಯ ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವ ನಾನೊಂದಿವೆ. <laughs> ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವ ನಾನೊಂದಿವೆ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ, ಈ ಕುರುಕ್ಷೇತ್ರದಿಂದ ಆನಂದ. <laughs> ನನ್ನ ಇಷ್ಟೊಂದು ಪರಿಶ್ರಮ ವಿಫಲವಾಯಿತು. ನನ್ನ ಬುದ್ಧಿ ಕೌಶಲ್ಯದಿಂದ ದುರ್ಯೋಧನ ಬಂಧು ಮಿತ್ರರು ಒಬ್ಬೊಬ್ಬರಾಗಿ ಹತರಾದರು. <laughs> ಆದರೂ ದುರ್ಯೋಧನನ ಕಣ್ಣಿನಲ್ಲಿ ಒಂದು ತೊಟ್ಟು ಕಣ್ಣೀರು ಸಹ ಬರಲಿಲ್ಲ. ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನಪ್ಪಿಸಿ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಣೆಯಲ್ಲೇ ಮುಳುಗಿಸಿದನು. ಅವನು ಆ ಕಡೆ ದೃಷ್ಟಿಸಲೂ ಇಲ್ಲ. ರೋಮ ರೋಮದಲ್ಲಿ ಕೋಟಿ ಸಿಡಿಲಿನ ಆಘಾತವನ್ನುಂಟು ಮಾಡಿದನು. ಅವನು ಚಲಿಸಲಿಲ್ಲ. ಎಂಥ ಅಭಿಮಾನಿ ಶಾಲಿ ವೀರಪುರುಷನವನು. ಅವನ ಹದಂಪತನಕ್ಕಾಗಿ ನಾನು ಮಾಡಿದ ಕೂಟತಂತ್ರಗಳು ಅವನ ಮಹತ್ವದ ಗುಣಗಳನ್ನು ಒಂದೊಂದಾಗಿ ಪ್ರಕಾಶಕ್ಕೆ ತರುತ್ತಿರವು. <laughs> ಇನ್ನೊಂದು ಸಾರಿ ಪ್ರಯತ್ನಿಸಿ ನೋಡುವೆನು. ಅವನ ಸ್ವಾಭಿಮಾನವನ್ನು ನಾಶ ಮಾಡಿ ಪಾಂಡವರ ಪಾದತಲದಲ್ಲಿ ತಲೆಬಾಗುವಂತೆ ಮಾಡುವನ. ಅದು ಅದು ಅವನೇ ಬರುತ್ತಿರುವನು.
ಶಕುನಿ, ಏಕೆ ಸುಮ್ಮನಿರುವೆ? ಇಂದು ಯುದ್ಧದ ಕೊನೆಯ ದಿನ, ನಿರಾಶರಾಗಬೇಡ.
ಇನ್ನಾದರೂ ಯುದ್ಧವನ್ನು ಸಾಕು ಮಾಡು ದುರ್ಯೋಧನ.
ಸಾಕು ಮಾಡು ಶಕುನಿ, ನೀನು ಹೀಗೆ ಹೇಳುವುದೇ?
ಹೌದು, ನಾನು ಹೇಳುವೆನು. ಸರ್ವರ ವಿರುದ್ಧವಾಗಿ ನಾನು ನಿನ್ನ ಹೃದಯ ಮಧ್ಯದಲ್ಲಿ ಈ ವಿಷಬೀಜವನ್ನಿಟ್ಟವನು. ಈ ಕಾರ್ಯಕ್ಕಾಗಿ ನಾನು ದುಃಖಿಸುತ್ತಿರುವೆನು. ನಾನು ನಿನ್ನ ಹಿತಕಾಂಕ್ಷಿ. ಯುದ್ಧವನ್ನು ಸಾಕು ಮಾಡು ದುರ್ಯೋಧನ.
ಶಕುನಿ, ಯುದ್ಧಕ್ಕೆ ನೀನು ಕಾರಣನಲ್ಲ. ರಾಜ್ಯವು ವೀರರ ಸಂಪತ್ತು. ಕುರು ಪಾಂಡವರ ರಾಜ್ಯ ಲೋಭದಿಂದ ಯುದ್ಧವು ಪ್ರಾರಂಭವಾಯಿತು. ನಾನೇ ಅದನ್ನು ಪ್ರತಿಷ್ಠಾಪಿಸಿದನು. ನೀನಿಲ್ಲದಿದ್ದ ಪಕ್ಷದಲ್ಲಿ ಹೊರಗಿನ ಮನೆಯ ಪ್ರಕರಣವು ನಡೆಯುತ್ತಿರಲಿಲ್ಲ. ಕಪಟ ದೂತ್ಯಕ್ಕೆ ಹಡ ಇರಲಿಲ್ಲ. ರಾಜಸಭೆಯಲ್ಲಿ ಪಾಂಚಾಲಿ ಅಪಮಾನವಾಗುತ್ತಿದ್ದರಲ್ಲ. ಆದರೆ ಯುದ್ಧವು ನಡೆದೇ ನಡೆಯುತ್ತಿತ್ತು.
ಯುದ್ಧವನ್ನು ನಿಲ್ಲಿಸು ದುರ್ಯೋಧನ. ನಿನ್ನ ಕೈ ಹಿಡಿದು ಬೇಡಿಕೊಳ್ಳುವೆನು. ನಾನು ನಿನ್ನ ಹಿತೈಷಿ ಅಲ್ಲವೇ?
ಛೀ! ನಿನ್ನ 100 ಜನ ಸಹೋದರರನ್ನು ನಿರಹಾರದಿಂದ ಕೊಂದ ನನಗೆ ನೀನು ಹಿತೈಷಿ ಆಗಲು ಸಾಧ್ಯವೇ?
ದುರ್ಯೋಧನ, ಈಗ ಆ ಮಾತುಗಳು ಏಕೆ ದುರ್ಯೋಧನ?
ಏಕೆ? ಗುರು ಹತ್ಯೆಯನ್ನು ನೋಡಿದ್ದಾಯ್ತು. ನನ್ನ ಸಹೋದರರು ಮಕ್ಕಳು ರಣರಂಗದಲ್ಲಿ ಒಬ್ಬೊಬ್ಬರಾಗಿ ಮೃತರಾದರು. ಈಗ ಮತ್ತ ಹೊಸ ತಂತ್ರವನ್ನು ಹೂಡಿರುವೆ ಶಕುನಿ ಮಾವ. ಈ ನಿನ್ನಂಥ ಲಕ್ಷ ಶಕುನಿಗಳ ಕೂಟ ಬುದ್ಧಿಯನ್ನು ಪರಾಜಿತ ಮಾಡಿ ಸ್ವರ್ಗದ ಮಾರ್ಗವನ್ನು ಹಿಡಿವೆ ನೀನು. ಆದರೂ ನಿನ್ನನ್ನು ಸಮೀಪದಲ್ಲಿ ಇಟ್ಟುಕೊಂಡೆ. ಹೆಜ್ಜೆ ಹೆಜ್ಜೆಗೂ ನರಕದ ಹಾದಿಗೆ ತಳ್ಳುವೆ ಎಂದು ತಿಳಿದಿದ್ದರೂ ನಿನ್ನ ಪ್ರಿಯ ಬಂಧುವೆಂದು ಆಲಂಗಿಸಿದೆ. ನಿನ್ನ ಕೂಟ ತಂತ್ರಗಳಿಗೆ ಹೆದರಲಿಲ್ಲ. ಇದಕ್ಕೆ ಕಾರಣ ಗೊತ್ತೇ ಶಕುನಿ? ನೀನು ತುಚ್ಛ, ವಂಚಕಿ, ಮಿಥ್ಯವಾದಿ, ಕ್ಷುದ್ರ ಜೀವಿ ಎಂದು ನಿರ್ಲಕ್ಷಿಸಿದೆ ಅಷ್ಟೇ.
ಸ್ಥಿರನಾಗು ದುರ್ಯೋಧನ, ಸ್ಥಿರನಾಗು. ಹಾಗೆ ಓದಿದನು ಚಿಂತಿಸಬೇಲವೇನು? ನೀನು ಆ ಪಾಂಡವರಲ್ಲಿ ಕ್ಷಮೆಯನ್ನು ಬೇಡು. ಅವರು ಸಂತುಷ್ಟರಾಗಿ ನಿನ್ನ ರಾಜ್ಯವನ್ನು ನಿನಗೆ ಕೊಡುವರು ದುರ್ಯೋಧನ.
ಮಾವ, ಇನ್ನು ನಿನ್ನ ಪ್ರತಿಹಿಂಸೆಯು ಆರಲಿಲ್ಲವೇ? ಮತ್ತಾವ ಹೊಸ ತಂತ್ರವನ್ನು ಹೂಡಿರುವೆ. ಈ ದುರ್ಯೋಧನನ ನತಮಸ್ತಕವನ್ನು ಪಾಂಡವರ ಪದತರದಲ್ಲಿ ನೋಡಲು ಇಚ್ಛಿಸಿರುವೆಯ ಮಾವ? ಹೋಗು, ಆ ಶತ್ರುಗಳ ಪಕ್ಷವನ್ನು ಸೇರು. ಈ ದುರ್ಯೋಧನನ ಪ್ರಚಂಡ ಧ್ವಂಸವನ್ನು ನೋಡಿ ಚಕಿತನಾಗಿವೆ. ಇಲ್ಲ, ನನ್ನ ಸಂಗಡ ಬಾ. ಈ ದುರ್ಯೋಧನ ನಿನ್ನ ಶತ್ರುಗಳ ಹೃದಯ ಕಂಪಿಸುವುದನ್ನು ನೀನು ನೋಡಿ ಪುಳಕಿತನಾಗಿವೆ.
ಇದೆಂಥ ಅಪಮಾನ, ಇದೆಂಥ ಅಪಮಾನ! ನನ್ನನ್ನು ಯಾರು ಸಹ ಇಷ್ಟೊಂದು ತುಚ್ಚು ಭಾವದಿಂದ ನೋಡಿರಲಿಲ್ಲ ದುರ್ಯೋಧನ. ಬೇಡ, ಹೋಗು ಹೋಗು ವೀರ. ಚಿಕ್ಕಂದಿನಿಂದಲೂ ಪ್ರತಿ ಹಿಂಸೆಯಲ್ಲಿ ಮಗ್ನವಾದ ನನ್ನ ಹೃದಯವು ಸ್ನೇಹ ಮಮತೆಗಳನ್ನು ಕಂಡೆರಿಯದು. ಈಗ ಜೀವನದ ಕೊನೆ ಕಾಲದಲ್ಲಿ ನಾನು ನಿನ್ನ ಮಿತ್ರ ನೆನೆಸುವನೇ? ನೂತನ ಪೌರುಷದಿಂದ ಉತ್ತೇಜಿತನವಾಗಿ ನೀನು ಯುದ್ಧ ಮಾಡಿ ವೀರ ಸ್ವರ್ಗವನ್ನು ಪಡೆ. ನಾನು ನಿನ್ನ ಹಿಂಬಾಲಿಸುವೆನು. ಹಿಂದೂ ಶಕುನಿಗೆ ಮರಣದ ಹೊರತು ಇನ್ನೇನು ಉಳಿದಿಲ್ಲ. ಕುರುಕ್ಷೇತ್ರದ ಧರ್ಮ ಯುದ್ಧದಲ್ಲಿ ಶಕುನಿಯು ಸಂಪಾದಿಸಿದ್ದು ಕೇವಲ ದುರ್ಯಾಶ, ಉಪಮತಿವತವಾದ ದುರ್ಬಲ ಚಿಂತಾಗ್ನೆ.
ಭೀಮಸೇನ, ಇದೆಂಥ ಅಪಮಾನ! ದುರ್ಯೋಧನನಿಗೆ ಏನೆಂದು ಉತ್ತರವನ್ನು ಕೊಡುವೆ? ದುರ್ಯೋಧನನು ನಿನ್ನನ್ನು ಖಂಡಿತವಾಗಿ ವಂಚಿಸಿದನು.
ನನ್ನನ್ನಲ್ಲ ವಾಸುದೇವ, ನಿಮ್ಮನ್ನು. ಈ ಭೀಮಸೇನನ ಪ್ರತಿಜ್ಞೆಯು ಎಂದಿಗೂ ಭಂಗವಾಗುವುದಿಲ್ಲ.
ಈಗೇನು ಮಾಡುವುದು ಜನಾರ್ದನ?
ಯುಧಿಷ್ಠಿರ, ದುರ್ಯೋಧನನು ವೈಶಂಪಾರ ಸರೋವರದಲ್ಲಿ ಜಲಸ್ತಂಭದಿಂದ ಅಡಗಿ ಕುಳಿತಿರುವನು. ಕೂಗು ಯುಧಿಷ್ಠಿರ, ಹೊರಗೆ ಬರುವನು.
ಒಪ್ಪತಕ್ಕ ಮಾತು. ಧರ್ಮರಾಯಿಂದ ಬರುವುದಾದರೂ, ಧರ್ಮರಾಯಿಂದ ಪುರುಷಾರ್ಥಿಗಳು ಬರುವುದಾದರೆ ಹೇಗೆ? ಅದು ನಿನ್ನಿಂದ ಸಾಧ್ಯವಿಲ್ಲ ವಾಸುದೇವ, ಅದು ನಿನ್ನಿಂದ ಸಾಧ್ಯವಿಲ್ಲ. ವಿಷವ ನಿಕ್ಕಿಸಿದೆ ಆವಿನೊಳು ಬಂಧಿಸಿದೆ, ವಿಷವ ನಿಕ್ಕಿಸಿದೆ ಆವಿನೊಳು ಬಂಧಿಸಿದೆ, ಮಡಿಗುಮ್ಮವನಿಟ್ಟು ಮಡಿಗುಮ್ಮವ ಸನ್ಮಾಡಿಸಿದೆ. ಏ ಶಕುನಿಯ ಉಪದೇಶದಲ್ಲಿ, ಶಕುನಿಯ ಉಪದೇಶದಲ್ಲಿ ಕಪಟ ದೂತ ನಡೆಸಿದೆ, ಶಕುನಿಯ ಉಪದೇಶದಲ್ಲಿ ಕಪಟ ದೂತವನ್ನು ನಡೆಸಿದೆ. ನಡೆದ ಸಭೆಯಲ್ಲಿ ಸತಿಯೊಳ ಸೀರೆಯನ್ನು ಸೆಳೆಸಲು ಯತ್ನಿಸಿದೆ. ಏ ಎಲವಾ ದುರ್ಯೋಧನ, ಪ್ರಾಣ ಭಯದಿಂದ ಸರೋವರದಲ್ಲಿ ಅಡಗಿ ಕುಳಿತಿರುವಯ, ಬಾರ ಎದ್ದು ಬಾ, ಭರತ ವಂಶದ ಕಳಂಕ ಸ್ವರೂಪನೇ, ಬಾ ಎದ್ದು ಬಾ.
ಹೆಲೋ ಹೆಲವೋ ವಿರಾಟನ ಮನೆಯ ಅಡುಗೆ ಭಟ್ಟಂಗೆ, ನಾನು ಯುದ್ಧಕ್ಕಾಗಿ ಹೆದರಿ ಕುಳಿತವನಲ್ಲ. ಯುದ್ಧ ಮಾಡುವ ಮುನ್ನ ಕೆಲ ಕಾಲ ವಿಶ್ರಾಂತಿ ಪಡೆಯಲೆಂದು ಈ ಕುಳಿತಿದ್ದೆನು. ಧರ್ಮನಂದನ, ನನ್ನನ್ನು ಗದಾ ಯುದ್ಧದಲ್ಲಿ ಯಾರು ಜಯಿಸುತ್ತೀರೋ ಅವರಿಗೆ ಈ ಸಮುದ್ರ ಪರಿವೇಷ್ಟಿತವಾದ ಈ ಸಂಪದವು ನಿಮ್ಮದಾಗುವುದು. ಯಾರು ಬನ್ನಿ, ಒಬ್ಬೊಬ್ಬರಾಗಿ ಗದಾ ಯುದ್ಧಕ್ಕೆ ಬನ್ನಿ.
ಸಿದ್ಧನಾಗು,
ಸಿದ್ಧರಾಗು.
ಪರಮಾತ್ಮ, ಪರಮಾತ್ಮ, ಭೀಮಸೇನನ್ನು ರಕ್ಷಿಸು.
ಸ್ವಲ್ಪ ಸುಮ್ಮನಿರು ಧರ್ಮನಂದನ.
ಭೀಮಸೇನ, ಕ್ಷಣಕಾಲ ವಿಶ್ರಾಂತಿ ಪಡೆ.
ವಿಶ್ರಾಂತಿ ಅಗತ್ಯವಿಲ್ಲ, ಸಿದ್ಧನಾಗು.
ಬಾಪು ದುರ್ಯೋಧನ, ಬಾಪು. ನಿರಾಶನಾಗಬೇಡ ಭೀಮಸೇನ, ಪಡೆಯನ್ನು ತೊಟ್ಟಿ ಶೌರ್ಯದಿಂದ ಕಾಳಗ ಮಾಡು.
ಈಗ ನೆನಪಿಗೆ ಬಂತು. ಸಿದ್ಧನಾಗು,
ಸಿದ್ಧನಾಗು.
ದಯಾಲಕ ಪಾಲಕ
ಮುರಾರಿ ಜಯ ಮಂಗಳದಾಯಕ ಹರಿಯೇ.
ಶ್ರೀಲೋಲ ಜಯ
ಮಂಗಳ ಶುಭಕರ
ಶ್ರೀಲೋಲ ಜಯ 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 ಜೈ ಜೈ ಜೈ
ಜಯ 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 ಜಯ
ಜೈ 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 ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ.
ಜೈ
ಪಟಕಟನ ಜೈ
ಜೈ ಜೈ ಜೈ
ಜೈ
ಜೈ
ಜೈ ಜೈ.
ಜೈ